ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನ ಆಹ್ವಾನಿಸುತ್ತೇನೆ. ಆದಿಕಾಂಡ ಹದಿಮೂರನೇ ಅಧ್ಯಾಯ ಮೂರು ಮತ್ತು ನಾಲ್ಕನೇ ವಚನ. ಅಬ್ರಾಮನು ದೇವರನ್ನು ಆರಾಧನೆ ಮಾಡಿದರು. ಅವನು ದಕ್ಷಿಣ ದೇಶವನ್ನ ಬಿಟ್ಟು ಮುಂದೆ ಮುಂದೆ ಪ್ರಯಾಣ ಮಾಡುತ್ತಾ ಬೇತೇಲಿನವರೆಗೆ, ಅಂದರೆ ಬೇತೇಲಿಗೂ ಆಯಿ ಎಂಬ ಊರಿಗೂ ನಡುವೆ ತಾನು ಪೂರ್ವದಲ್ಲಿ ಗುಡಾರ ಹಾಕಿಸಿ ಯಜ್ಞವೇದಿಯನ್ನು ಕಟ್ಟಿದ್ದ ಕ್ಷೇತ್ರಕ್ಕೆ ತಿರುಗಿ ಬಂದು ಅಲ್ಲಿ ಯೆಹೋವನ ಹೆಸರನ್ನು ಹೇಳಿಕೊಂಡು ಆರಾಧನೆ ಮಾಡಿದರು. ಇಲ್ಲಿ ಅಬ್ರಹಾಮ ಮುಂದೆ ಮುಂದೆ ನಡೀತಾನೆ, ಬೇತೇಲಿಗೂ ಆಯಿಗೂ ನಡುವೆ ಯಜ್ಞವೇದಿಯನ್ನು ಕಟ್ತಾನೆ, ಮತ್ತೆ ದೇವರನ್ನ ಆರಾಧಿಸ್ತಾನೆ. ಮೂರು ಕಾರ್ಯ. ಅಬ್ರಹಾಮ ತಿರುಗಿ ಬರ್ತಾನೆ. ಇದು ಬಹಳ ಪ್ರಾಮುಖ್ಯ ಪ್ರಿಯರೇ ನಮ್ಮೆಲ್ಲರೂ ಜೀವಮಾನದಲ್ಲೂ. ಇವತ್ತು ದೇವರು ನಮ್ಮೆಲ್ರಿಗೂ ಹೇಳ್ತಾ ಇದ್ದಾರೆ ನೋಡಿ, ಅಬ್ರಹಾಮ್ ಜೀವಿತದಲ್ಲಿ ಒಂದು ಬಹಳ ಪ್ರಾಮುಖ್ಯ. ಮುಂದೆ ಮುಂದೆ ಹೋಗ್ತಾನೆ, ಇಳಿದು ಬರ್ತಾನೆ, ಬಟ್ ಅಲ್ಲೇ ನಿಲ್ಲಿಲ್ಲ, ಏರಿ ಬರ್ತಾನೆ. ತಪ್ಪಾದ ಮೇಲೆ ತಿರುಗಿ ಯಜ್ಞವೇದಿ ಕಟ್ತಾನೆ, ದೇವರನ್ನ ಆರಾಧನೆ ಮಾಡ್ತಾನೆ. ಅಲ್ಲೇ ಸಮಾಧಾನ ಅವನಿಗೆ. ಇವತ್ತು ಪ್ರಿಯ ದೇವರ ಮಕ್ಕಳೇ, ನಮ್ಮೆಲ್ರಿಗೂ ದೇವರೆಲ್ಲ ಕೊಟ್ಟಿದ್ದಾರೆ, ಆದ್ರೆ ಆರಾಧನೆ ಇದೆಯಾ? ದೇವರಿಗೆ ಕೊಡಬೇಕಾದಂಥ ಪ್ಲೇಸ್ ನಾವು ಕೊಡ್ತೀವಾ? ಇದು ಬಹಳ ಪ್ರಾಮುಖ್ಯ. ದೇವ್ರು ಕೊಡ್ಬೇಕಾದಂಥ ಸ್ಥಾನ, ಪ್ಲೇಸ್ ಅನ್ನ ಕೊಡ್ರಿ, ಖಂಡಿತವಾಗಿ ತಿರುಗಿ ಬನ್ರಿ. ಅಬ್ರಾಹ್ಮನ್ಗೆ ತಪ್ಪು ತಿಳಿದ ಮೇಲೆ ಎಲ್ಲೋ ನಷ್ಟ ಆಗ್ತಾ ಇದೆ, ಏನೆಲ್ಲ ತಪ್ಪಾಯ್ತು, ನನ್ನ ಕುಟುಂಬದಲ್ಲೂ ಏನೆಲ್ಲ ಕಷ್ಟ ಬಂತು, ನನ್ನ ಕುಟುಂಬದಿಂದ ಮತ್ತೊಬ್ಬರಿಗೆ ನಷ್ಟ ಆಯ್ತು ಎಂಬುದಾಗಿ ಹೇಳಿದ್ದನ್ನೆಲ್ಲ ತಿಳ್ಕೊಂಡು ಅವನು ಬಂದಾಗ ಅವನು ತಿರುಗಿ ದೇವರಿಗಾಗಿ ಮಾಡ್ಬೇಕಾದನ್ನು ಮಾಡ್ತಾನೆ. ಇವತ್ತು ದೇವರು ನಿಮ್ಮೆಲ್ಲರನ್ನು ಕರೀತಾ ಇದ್ದಾರೆ, ನನ್ನನ್ನು ಆರಾಧನೆ ಮಾಡಿ, ನನಗೆ ಟೈಮ್ ಕೊಡ್ರಿ, ಸಭೆಗೆ ಬನ್ರಿ, ಬೈಬಲ್ ಓದ್ರಿ, ಪ್ರಾರ್ಥನೆ ಮಾಡ್ರಿ, ನಿಮಗೆ ವಿಶ್ರಾಂತಿ ನಾ ಕೊಡ್ತೀನಿ. ವಿಶ್ವಾಸಿಗಳಿಗೆ ವಿಶ್ರಾಂತಿ ಬೇಕು. ಆ ವಿಶ್ರಾಂತಿ ಕರ್ತ ನಿಮ್ ದಯ ಪಾಲಿಸಲಿ. ಆಮೇನ್. ಪ್ರಾರ್ಥಿಸೋಣ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡಿದಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ಅನೇಕರು ಇವತ್ತು ವಿಶ್ರಾಂತಿ ಇಲ್ಲದ ವಿಶ್ವಾಸಿಗಳಾಗಿದ್ದಾರೆ. ಆದ್ರೆ ಅಬ್ರಾಹ್ಮನ ಜೀವಿತದಲ್ಲಿ ನಾವು ನೋಡುವಾಗ ಆಯಿ ಮತ್ತು ಬೇತೇಲಿಗೂ ನಡುವೆ ಅವನ ಯಜ್ಞವೇದಿಯನ್ನು ಕಟ್ಟಿ ಆರಾಧನೆ ಮಾಡ್ತಾನೆ. ಅಂದ್ರೆ ನನಗೆ ಲೋಕದ ಕಾರ್ಯಗಳಲ್ಲ, ನನಗೆ ಪರಲೋಕದ ಕಾರ್ಯಗಳು ಬೇಕೆಂಬಂತ ಒಂದು ತೀರ್ಮಾನ ಮಾಡ್ತಾನೆ. ಆಯಿ ಒಂದು ಶಾಪಗ್ರಸ್ತವಾದ ಸ್ಥಳ, ಬೇತೇಲ್ ದೇವರ ಮನೆ ಎಂಬುದಾಗಿ ತಿಳಿದುಕೊಂಡು ದೇವರ ಮನೆಯಲ್ಲಿ ಅವನ ಸಮಯ ಕಳೆಯಕ್ಕೆ ಇಷ್ಟಪಡ್ತಾನೆ. ಆ ರೀತಿ ನಾವು ಸಹ ನಮ್ಗೆ ಎಷ್ಟೇ ಕೆಲಸ ಬ್ಯುಸಿ ಇದ್ರು ನಿನ್ನೊಂದಿಗೆ ಸಮಯ ಕಳೆಯುವಾಗ ನಮ್ಮೆಲ್ಲರೂ ಕೃಪೆ ಕೊಡು. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ಸ್ವಾಮಿ, ಆಮೇನ್. ಕರ್ತನು ತಾನೇ ನಿಮ್ಮೆಲ್ಲರನ್ನ ಆಶೀರ್ವಾದ ಮಾಡ್ಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು.
ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು, ಶಿಲುಬೆ ನಾಥ ಎನ್ ಸ್ವಸ್ಥಗೈದನು. ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.